ರಾಜ್ಯದ ಭಾಳ ಪ್ರಮುಖವಾದಂಥ ಜವಾಬ್ದಾರಿ. ಇದರಲ್ಲಿ ಯಾವುದೇ ರೀತಿಯಾದಂಥ ತಪ್ಪಾಗಲಾರದಂತೆ ಸಮಗ್ರವಾದ ತನಿಖೆಯನ್ನು ರಾಜ್ಯ ಸರ್ಕಾರ ಮಾಡಬೇಕು. ಮತ್ತು ಇದರಲ್ಲಿ ಮತ್ತು ಯಾರು ಮೇಲೆ ಹಾಕಿದವರು ಯಾವ ಜಾತಿಯವರು ಇತ್ಯಾದಿ ನೋಡೋ ಕೆಲಸ ರಾಜ್ಯ ಸರ್ಕಾರ ಮಾಡಬಾರ್ದು. ಇಂಥ ಪರ್ಟಿಕ್ಯುಲರ್ ಕಮ್ಯುನಿಟಿಯವ್ರು ಮಾಡಿದರೆ ಸ್ವಲ್ಪ ಅದಕ್ಕೆ ಲೀನಿಯಂಟ್ ವ್ಯೂ ತಗೊಳ್ಳೋದು, ಅಥವಾ ಇನ್ನೊಬ್ಬರು ಮಾಡಿದರೆ ಭಾಳ ಕಠಿಣವಾದ ಕ್ರಮ, ಆ ರೀತಿ ಎಲ್ಲ ಮಾಡಬಾರ್ದು. ಯಾರು ಮಾಡಿದರೂ ಕಠಿಣವಾದಂಥ ಕ್ರಮವನ್ನು ಕೈಗೊಳ್ಳುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು.
ಸರ್, ಈ ಕ
ಈಗ ಆ ಮ್ಯೂಸಿಯಂಗಳು ಸರ್, ಭಾರತೀಯ ಪುರಾತತ್ವ ಇಲಾಖೆಯಲ್ಲಿರ್ತಕ್ಕಂಥ ಮ್ಯೂಸಿಯಂಗಳು ನಿರಂತರವಾಗಿ ಮೇಲ್ ಬಂದಿದೆ, ನಾವು ಬಾಂಬ್ ಇಟ್ಟಿದ್ದೀವಿ, ಅಲ್ಲಿ ಜನ ಸಾಯ್ತಾರೆ, ನೀವು ಹುಷಾರಾಗಿರಿ ಅಂತ. ಈ
ಎಲ್ಲಿ ಕಳಿಸಿದ್ದಾರೆ ನಾನು ನೋಡಿಲ್ಲಪ್ಪ.
ಹಾ.
ಸರ್ ಈ ಕರಸೇವಕನ ಬಂಧನ ವಿಚಾರದಲ್ಲಿ ಜೋಶಿ ಅವ್ರದ್ದು ಕೈವಾಡ ಇದೆ ಅಂತೇಳಿ ಮಾಜಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ನಿನ್ನೆ ರಿಯಾಕ್ಷನ್ ಕೊಟ್ಟಿದ್ದೀನಿ ನಾನು, ಅದಕ್ಕೆ ನಿನ್ನೆ ರಿಯಾಕ್ಷನ್ ಕೊಟ್ಟಿದ್ದೀನಿ.
ಇಲ್ಲ,
ಬಾಲಿಶ ಹೇಳಿಕೆಗಳಿಗೆ ನಾನು ಉತ್ತರ ಕೊಡಲ್ಲ.
ಇದನ್ನ ಸುಖ ಸುಮ್ಮನೆ ಬಿಜೆಪಿ ರಾಜಕಾರಣ ಮಾಡ್ತಿದೆ, ಇದರಲ್ಲಿ ಏನೂ ಇಲ್ಲ, ಅದೊಂದು ಸಣ್ಣ ಕೇಸು ಅಂತ ಕಾಂಗ್ರೆಸ್ನವರು ವಾದ.
ಲೋಕಸಭೆಗೆ ಮೈಲೇಜ್ ತಗೊಳ್ತಿದೆ ಇದು ಅಸ್ತ್ರನ ಇಟ್ಕೊಂಡು ಅಂತ ಆರೋಪ.
ನೋಡ್ರಿ, ಅದು ನಿನ್ನೆ ನಾನು ಡಿಟೇಲಾಗಿ ಉತ್ತರ ಹೇಳಿದ್ದೀನಿ. ಇದರಲ್ಲಿ ನೀವು ಅರೆಸ್ಟ್ ಮಾಡ್ತೀರಿ, ಕೇಸು ಎ ಒನ್ ಕ್ಲಿಯರ್ ಆಗಿದ್ದಾನೆ, ಎ ತ್ರೀ ಕ್ಲಿಯರ್ ಆಗಿ ಹಾಂ A A A five clear ಆಗಿದ್ದಾನೆ, ಎ ಸೆವೆನ್ ಕ್ಲಿಯರ್ ಆಗಿದ್ದಾನೆ, ನಿಮ್ಮ ಕಡೆ ಎಫ್ ಐ ಆರ್ ಇಲ್ಲ. ಮತ್ತು ಸಿದ್ದರಾಮಯ್ಯನವರು ಯಾವ ಆಧಾರದ ಮೇಲೆ ಹದಿನಾರು ಕೇಸ್ ಇವೆ ಅಂತ ಹೇಳಿದಾರೆ ನೀವು? ನಿಮ್ಮದೇನು ಸರ್ಕಾರ ಏನ್ರಿ ಸಿದ್ದರಾಮಯ್ಯನವರೇ? Mister Siddaramaiah, where are you? ಏನು ನಡೀತಾ ಇದೆ? ಒಂದು ಕೇಸು ಇಲ್ಲ, ಎಲ್ಲ ಕೇಸುಗಳು ನಿಖಾಲಿ ಆಗಿದ್ದಾವೆ. ಇದು ಕೇಸ್ ಹೊಸದಾಗಿ ನೀವು ಎತ್ತಿ ಹಾಕಿ ಮತ್ತು ಜನ ಪ್ರತಿಭಟನೆ ಮಾಡಬಾರ್ದು, ಒಂದೇನು ಸರ್ವಾಧಿಕಾರ ನಿಮ್ಮದು? ಈ ರೀತಿಯಾಗಿ ಚಿಲ್ಲರೆ ಬಾಲಿಶ ಹೇಳಿಕೆಗಳನ್ನು ಕೊಡೋದು ಒಬ್ಬ ಮುಖ್ಯಮಂತ್ರಿ ಲೆವೆಲ್ಗೆ ಇದು ಸೂಕ್ತ ಅಲ್ಲ, ಅಷ್ಟನ್ನು ಹೇಳೋದು. ಜೋಶಿಯವರೇನು ಕಾನೂನು ತಜ್ಞರಾ ಅಂತ ಪ್ರಶ್ನೆ ಕೇಳಿದ್ದಾರೆ. ಅರೆ, ಕಾನೂನು ತಜ್ಞರು ನಾ ಹೌದಲ್ಲ, ನಿಮ್ಗೆ ನಿಮ್ಮ ಕಡೆ ಕಾನೂನು ತಜ್ಞ ಇದ್ದಾರಲ್ಲ, ನೀವು ಮುಖ್ಯಮಂತ್ರಿ, ನೀವು ನಿಮ್ಮ ಕಾನೂನು ತಜ್ಞರು ಎಲ್ಲಿದೆ, ಆ ಕೇಸ್ ಎಷ್ಟಿದೆ, ಹದಿನಾರು ಕೇಸಲ್ಲಿ ಏನಿದೆ, ಇದೆಲ್ಲ ನೋಡ್ಕೋಬೇಕಲ್ಲ ನೀವು. ನೀವು ಒಂಥರ ಹುಚ್ಚುಚ್ಚು ಮಾಡಿ ಯಾರನ್ನೋ ಅರೆಸ್ಟ್ ಮಾಡೋದು, ತುಷ್ಟೀಕರಣ. ಇದರಲ್ಲಿ ಉದ್ದೇಶ ಏನಿದೆ ಅಂತಂದ್ರೆ, ಇಪ್ಪತ್ತೆರಡನೇ ತಾರೀಕು ಇವ್ರು ಇನ್ನೂ ಭಾಳ ಜನ ಅರೆಸ್ಟ್ ಮಾಡೋರಿದ್ದರು. ಹುಬ್ಬಳ್ಳಿಯಲ್ಲಂತೂ ಭಾಳ ಜನನ ಮನೆಗೆಲ್ಲ ಹೋಗಿದ್ದರು, ನಿಮಗೂ ಗೊತ್ತಿದೆ, ಮಾಧ್ಯಮದವ್ರಿಗೂ ಗೊತ್ತಿದೆ. ಇಲ್ಲ ಅಂದರೆ ಈಗ ನನ್ನ ಮುಂದೆ ನೀವು ಮಾಧ್ಯಮದವರು ಅಲ್ಲಿಗಳಿರಿ, ಭಾಳ ಜನರ ಮನೆಗೆ ಹೋಗಿದ್ದರು ಹಿಡ್ಕೊಂಡು ಬಂದು ಒಳಗೆ ಹಾಕ್ಬೇಕಂತ. ಯಾಕಂದರೆ ಭಯದ ವಾತಾವರಣ ನಿರ್ಮಾಣ ಮಾಡಿ ಅವತ್ತು ಈ ಕಾರ್ಯಕ್ರಮಗಳು ಇಪ್ಪತ್ತೆರಡರ ಕಾರ್ಯಕ್ರಮಕ್ಕೆ ಯಾರೂ ಬರಬಾರ್ದು, ಆ ರೀತಿಯ ಒಂದು ದುಷ್ಟ ಯೋಜನೆ ಕಾಂಗ್ರೆಸ್ ಪಾರ್ಟಿದಿತ್ತು, ಕಾಂಗ್ರೆಸ್ ಸರ್ಕಾರದ್ದು. ಆದರೆ ಒಂದನೇದ್ದು, ನಾವು ತಕ್ಷಣ ಪ್ರತಿಭಟಿಸಿದ್ವಿ. ನಾನು ತಕ್ ಇಮಿಡಿಯೇಟಾಗಿ ಪೊಲೀಸ್ ಕಮಿಷನರ್ ಫೋನ್ ಮಾಡಿ ಹೇಳಿದೆ, ಇನ್ನೊಬ್ಬರು ಯಾರಾದರೂ ಅರೆಸ್ಟ್ ಆದರೆ ಈ ವಿಷಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟ ತೆಗೆದುಕೊಳ್ಳಬೇಕಾಗ್ತದೆ ಅಂತ. ಮೊದಲನೇ ಆನಂತರ ಒಬ್ಬ ಎಪ್ಪತ್ತ ಐದು ವರ್ಷದ ಒಬ್ಬ ವ್ಯಕ್ತಿ ಎದುರೋಗೂ ಇಲ್ಲ, ಅವರು ಯಾರೋ ಹೆಸರು ಹೇಳಿದ್ರಂತ ಅವ್ರು ಇದ್ದರು ಅಂಥೇಳಿ. ಇದು ಸರ್ಕಾರ ನಡೆಸೋ ರೀತಿನೇ ಇದು. ನಿಮಗೆ ಹದಿನಾರು ಕೇಸ್ ಇವೆ ಅಂತ ಯಾರು ಸುಳ್ಳು ಹೇಳಿಕೆ ಕೊಟ್ಟರಲ್ಲ ನಿಮಗೆ, ಅವ್ರ ಬಗ್ಗೆ ಏನು ಕ್ರಮ ತೆಗೆದುಕೊಳ್ತೀರಿ? ಮತ್ತು ಈತ ಕ್ರಿಮಿನಲ್ ಅಂತ ಹೇಳಿದ್ದು ಕ್ಷಮೆ ಕೇಳ್ತೀರಿ ನೀವು? ಈ ರೀತಿಯಾಗಿ ಒಂದು ಒಂದು ಕೋಮಿನ ಓಟಿಗಾಗಿ ಮತ್ತು ರಾಮ ಮಂದಿರ ದೊಡ್ಡ ಪ್ರಮಾಣದಲ್ಲಿ ಉದ್ಘಾಟನೆ ಆಗ್ತಾಯಿದೆ, ಅದರ ಹೊಟ್ಟೆ ಕಿಚ್ಚಿಗಾಗಿ, ಅದರ ಸಂಭ್ರಮದಲ್ಲಿ ಭಾಗವಹಿಸೋರಿಗೆ ಒಂದು ಭಯ ನಿರ್ಮಾಣ ಮಾಡೋದು, ಇದು ಕಾಂಗ್ರೆಸ್ ಪಾರ್ಟಿಯ ನೀತಿಯಾಗಿದೆ. ಆ ಹಿನ್ನೆಲೆಯೊಳಗೆ ಅವರು ಈ ಅದನ್ನು ಮಾಡೋಕ್ಕೆ ಹೋಗಿ ಕೈ ಸುಟ್ಕೊಂಡಿದ್ದಾರೆ. ಈಗ ಅದು ಸಣ್ಣ ಕೆಲಸ, ಅದು ಸಣ್ಣದು, ಅವರು ಲ ರಾಜಕೀಯ ಲಾಭಕ್ಕೆ ಮಾಡಿದ್ದಾರೆ. ನೀವೇನೆಲ್ಲ ಯಾವುದು ರಾಜಕೀಯ ಲಾಭಕ್ಕೆ ಮಾಡೋದೇ ಇಲ್ಲ ನೀವು ಹಂಗಾರೆ. ನೀವೇನು ಭಾರಿ ಶುದ್ಧರು, ಭಾರಿ ರಾಜ್ಯದ ಹಿತದೃಷ್ಟಿ, ಅರೆಸ್ಟ್ ಮಾಡಿದ್ದ ರಾಜ್ಯದ ಹಿತದೃಷ್ಟಿಯಿಂದನೇ ನೀವು. ಅಂದರೆ ಈ ರೀತಿಯಾಗಿ ಚಿಲ್ಲರೆ ಹೇಳಿಕೆಗಳನ್ನು ಕೊಡುವಂಥದ್ದು, ಬಾಲಿಶೆ ಹೇಳಿಕೆಗಳನ್ನು ಕೊಡುವಂಥದ್ದು ಇದು ಪೊಲಿಟಿಕ್ಸ್ ತಗ್ಗಿರೋರಿಗೆ ಶೋಭಿಸೋದಲ್ಲ.
ಸರ್, ಬಿಜೆಪಿ ನಡೆ ಏನಾಗುತ್ತೆ ಮುಂದೆ? ಯಾಕಂದ್ರೆ ಒಂಬತ್ತು ತಾರೀಕು ಮತ್ತೆ ಬಂದ್ ಕರೆ ಕೊಟ್ಟಿದ್ದೀರಿ ಸರ್, ಪ್ರತಿಭಟನೆ ಕರೆ ಕೊಟ್ಟಿದ್ದೀರಿ, ಮುಂದೆ ಏನು ಮಾಡ್ತೀರಿ ಸರ್ ಈಗ?
ನಾನು ಕರ
ಅಲ್ಲ, ಈಗ ಬಂದನ್ನು ಆರ್ ಅಶೋಕ್ ಅವರು ಮತ್ತು ಮಹೇಶ್ ತೆಂಗಿನಕಾಯಿ, ಅರವಿಂದ್ ಬೆಲ್ಲದವರು ಎಲ್ಲ ಯೋಚನೆ ಮಾಡಿ ಕೊಟ್ಟಿದ್ದರು.
ಪ್ರತಿಭಟನೆ
ನಾನು ನಿಮಗೆ ಗೊತ್ತಿದೆ, ನಿನ್ನೆ ರಾತ್ರಿ ಬಂದಿದ್ದೇನೆ. ನಾಳೆ ಇವತ್ತು ಎಲ್ಲೋ ಸಿಗ್ತಾರೆ ಅವರು, ಅಶೋಕ್ ಅವರಿಗೂ ಮಾತಾಡ್ತೇನೆ. ಯಾಕಂದ್ರೆ ಅವ್ರದ್ದು ಬೇಲಾಗಿದೆ ಅಂತ ನಾನು ಮಾಧ್ಯಮದ ಮುಖಾಂತರ ತಿಳ್ಕೊಂಡಿದ್ದೇನೆ. ಬೇಲಾಗಿರೋದ್ರಿಂದ ಮುಂದೇನು ಹೋರಾಟ ಮಾಡಬೇಕು ಮಾಡಬಾರ್ದ ಅದೆಲ್ಲ ತೀರ್ಮಾನವನ್ನು ಮಾಡಿ ನಿಮಗೆ ತಿಳಿಸ್ತೇನೆ.
ಸರ್, ಈಗ ಸಾಮಾಜಿಕ ಜ ಸರ್
ನಾನು ಕರಸೇವಕ ಅನ್ನೋ ಅಭಿಯಾನ ಮುಂದುವರಿತಾ ಸರ್ ಅಥವಾ ಹೇಗೆ ಅಂತ?
ಅಲ್ಲ, ಅದು ಎಲ್ಲವೂ ನೋಡ್ರಿ, ನಾನು ಭಾರತ ಸರ್ಕಾರದ ಮಂತ್ರಿ, ಪಾರ್ಟಿ ವಕ್ತಾರರು ಬೇರೆ ಇದ್ದಾರೆ, ಅವ್ರ ಜೊತೆಗೆ ಮಾತಾಡಿ ನಿಮ್ಗೆ ಹೇಳ್ತೇನೆ.
ಸರ್ ಈಗ ಟ್ವೀಟ್ ಒಂದ್ ಕಡೆ ಅಂತಂದ್ರೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ ಒಂದು ಒಂದಷ್ಟು ಒಂದು ಕೆಲವೊಂದಿಷ್ಟು ಫೋಟೋಗಳು. ನಿಜವಾಗಿ ರಾಮ ಭಕ್ತನ ಮೇಲೆ ಪ್ರೀತಿ ಇದ್ರೆ ಅದೇ ಶ್ರೀಕಾಂತ್ ಪೂಜಾರಿಗೆ ಎಂ ಪಿ ಟಿಕೆಟ್ ಕೊಡ್ಲಿ ಬಿಜೆಪಿ ಅವರು ಅಂತ.
ಈ ಥರದ್ದು ಪ್ರಶ್ನೆ ನೀವು ಕೇಳಬಾರ್ದು. ಬಾಲಿಶೆ ಹೇಳಿಕೆಗಳಿಗೆ ನಾನು ಉತ್ತರ ಕೊಡಲ್ಲ.
ಅಲ್ಲ, ಬಾಲಿಶ ಹೇಳಿಕಿಲ್ಲ ಸರ್, ಸೋಷಿಯಲ್ ಮೀಡಿಯಾದಲ್ಲಿ ನೀವೇನು photo ಹಾಕ್ತಾರೆ ಅವರು ಫೋಟೋ ಹಾಕ್ತಿದ್ದಾರೆ.
It is a childish it is a childish rubbish. I don't want to reply that.
Sir, ಈಗ ಸೋಮಣ್ಣ ಅವರು ಇನ್ನೂ ಸಿಟ್ಟು ತಣ್ಣಗಾಗ್ತಿಲ್ಲ ಸರ್, ಮತ್ತೆ ಸಿಡಿದಿದ್ದಾರೆ.
Somanna ಅವರು ನಮ್ಮ ಜೊತೆಗಂತೂ ಮಾತಾಡಿದ್ದಾರೆ, ನನ್ನ ಜೊತೆಗೆ ಮಾತಾಡಿದ್ದಾರೆ. ದಿಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ದಿಲ್ಲಿಗೆ ಕರೆದು ಮಾತನಾಡಿ ಎಲ್ಲವೂ ಸರಿ ಹೋಗುತ್ತೆ.
ಸರ್, ಈಗ ಇಡೀ ದೇಶವೇ ರಾಮಮಯವಾಗಿದೆ, ಎಲ್ಲೆಲ್ಲೂ ಕೂಡ ರಾಮನಾಮದ ಭಜನೆ ಶುರುವಾಗಿದೆ. ಇಂತಹ ಸಮಯದಲ್ಲಿ ಕಾಂಗ್ರೆಸ್ ನಾಯಕರು ಕೆಲವೊಂದಿಷ್ಟು ಹೇಳಿಕೆ ನೀಡ್ತಾ ಇದ್ದಾರೆ. ಗೋಧ್ರಾ ಹತ್ಯಾಕಾಂಡ ಮತ್ತೆ ಆಗುತ್ತೆ, ಇದು ಹಿಂದೂ ರಾಷ್ಟ್ರವಾಗುತ್ತೆ, ಪಾಕಿಸ್ತಾನ ಇದು ಅಫ್ಘಾನಿಸ್ತಾನ
ಹರಿಪ್ರಸಾದ್
ಪಾಕಿಸ್ತಾನ ಅಫ್ಘಾನಿಸ್ತಾನ ಆಗುತ್ತೆ ಅಂತ.
ಬರ್ಬಾದಾಗುತ್ತೆ ಅಂತ ಯತೀಂದ್ರ ಅವರು ಹೇಳ್ತಾರೆ.
ಪಾಕಿಸ್ತಾನ
ಪಾಕಿಸ್ತಾನ ಅಫ್ಘಾನಿಸ್ತಾನ
ಅಫ್ಘಾನಿಸ್ತಾನ.
ಅಲ್ಲ, ಹಿಂದೂ ರಾಷ್ಟ್ರ ಆದ್ರೆ ಪಾಕಿಸ್ತಾನ ಅಫ್- ಅಫ್ಘಾನಿಸ್ತಾನ
ಬರ್ಬಾದಾಗುತ್ತೆ ದೇಶ ಹಿಂದೂ ರಾಷ್ಟ್ರ ಆದ್ರೆ ಅಂತ.
ಅಫ್ಘಾನಿಸ್ತಾನದ
ಅಫ್ಘಾನಿಸ್ತಾನ ಆ
ಆ
ಇದು ಪರಿಸ್ಥಿತಿ ಬರುತ್ತೆ ನಮ್ಮಲ್ಲಿ.
ನೋಡ್ರಿ, ತುಷ್ಟೀಕರಣದ ಪರಾ ಇದು ತುಷ್ಟೀಕರಣದ ಪರಾಕಾಷ್ಠೆ.
ಆಮೇಲೆ ಇವತ್ತು ಸಂತೋಷ್ ಲಾಡ್ ಅವರು ಒಂದು ಮಾತು ಹೇಳಿದ್ರು ಸರ್,
ಈ ದೇಶದಲ್ಲಿ ಹಿಂದೂಗಳ ಮೆಜಾರಿಟಿ ಇರೋ ಕಾರಣಕ್ಕಾಗಿ ಸೆಕ್ಯುಲರಿಸಮ್. ಅಫ್ಘಾನಿಸ್ತಾನದಲ್ಲಿ, ಇರಾನ್ದಲ್ಲಿ, ಇರಾಕ್ದಲ್ಲಿ ಮತ್ತು ಬೇರೆ ಅನೇಕ ದೇಶಗಳಲ್ಲಿ ಅಲ್ಲಿ ಜಾತ್ಯತೀತತೆ ಇಲ್ಲ. ನಮ್ಮಲ್ಲಿ ಹಿಂದೂಗಳಲ್ಲಿ ಅತ್ಯಂತ ಸಹಜವಾಗಿ ಜಾತ್ಯತೀತತೆ ಇದೆ, ಅತ್ಯಂತ ಸಹಜ ಇದು. ಯಾಕಂದ್ರೆ ನಮ್ಮಲ್ಲಿ ಒಂದೇ ದೇವ ದೇವತೆಗಳನ್ನು ಪೂಜೆ ಮಾಡ್ಬೇಕು ಅನ್ನೋ ಕಲ್ಪನೆಯೇ ಇಲ್ಲ. ಯಾರು ಯಾರು ಬೇಕಾದೋ ಯಾರು ಮಾಡ್ಕೊಳ್ಳಿಲ್ಲ ಅಂದರೂ ಅವನು ಸ್ವೀಕಾರ ಮಾಡುವಂಥ ಸಮಾಜ ನಮ್ಮದು. ಹಾಗಾಗಿ ಇದೆಲ್ಲ ಈ ದೇಶ ಏನಾದರೂ ಪಂಥ ನಿರಪೇಕ್ಷ ಸೆಕ್ಯುಲರ್ ಅಂತಿದ್ದರೆ ಅದು ಹಿಂದೂಗಳ ಮೆಜಾರಿಟಿ ಇರೋ ಸಂಬಂಧ. ಇಲ್ಲೇನು ಉದಾತ್ತವಾದಂಥ ವಿಚಾರದಿಂದ ಅವ್ರಿಗೆ ತುಷ್ಟೀಕರಣದ ರಾಜಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಅವ್ರ ಮಗ ಹಿಂಗೆ ಮಾತಾಡ್ಕೋತಾ ಇದ್ರೆ ಜನ ಏನೋ ಮೊನ್ನೆ ಅನೇಕ, ನಾನು ಹಿಂದೂ ಹೇಳಿದ್ದೀನಿ, ಅನೇಕ ಕಾರಣಗಳಿಂದ ತಪ್ಪುಗಳಿಂದಾಗಿ ಅವ್ರು ಅಧಿಕಾರಕ್ಕೆ ಬಂದಿದ್ದಾರೆ. ದೇಶದಲ್ಲಿ ನೋಡ್ತಾ ಇದ್ದಾರೆ ಏನಾಗಿದೆ ಅವ್ರ ಸ್ಥಿತಿ. ಈ ಸರ್ತಿನೂ ಅವರು ವಿರೋ ಅಧಿಕೃತ ವಿರೋಧ ಪಕ್ಷ ಆಗೋದಿಲ್ಲ ಸಿದ್ದರಾಮಯ್ಯನವ್ರು, ನೆನಪಿಟ್ಕೊಳ್ಳಿ.
ಸರ್, ಈಗ ರಾಮ ಮಂದಿರ ವಿಚಾರದಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಇದೆ, ಭ್ರಷ್ಟಾಚಾರ ಇದೆ. ಹದಿನೇಳು ಲಕ್ಷ ಹದಿನೇಳು ಲಕ್ಷಕ್ಕೆ ಭೂಮಿ ಖರೀದಿ ಮಾಡಿದ್ರು, ಮೂರು ಕೋಟಿಗೆ ಮಾರಿದ್ರು. ಎಲ್ಲಿ ಏನ್ ಮಾಡಿದ್ರು?
ಎಲ್ಲ ಯಾವುದು ಎಲ್ಲ ಎಲ್ಲ ಎನ್
ಇಟ್ಟಿಗೆಗಳು ಎಲ್ಲಿ ಹೋದವು ಅಂತ
ಒಂದು ನಿಮಿಷ.
ಎಲ್ಲ ಎನ್ಕ್ವೈರಿ ಆಗಿ ಅದು ಎಲ್ಲವನ್ನೂ ಸಹಿತ ತಪ್ಪು ಸುಳ್ಳು ಅಂತ ಆಗಿದೆ. ಮತ್ತು ಈ ಫೆಟಾಲ್ ಯಾವುದಾದ್ರೂ ರಾಜ್ಯ ಸರ್ಕಾರದ ಮಟ್ಟದಲ್ಲಿ, ಕೇಂದ್ರ ಸರ್ಕಾರದಲ್ಲಂತೂ ಪ ಆಲ್ರೆಡಿ ಒಂದು ಬೆಂಚ್ ಮಾರ್ಕ್ ಸೆಟ್ ಆಗಿದೆ. ಯಾವುದೇ ರೀತಿಯಾದಂಥ ಕಪ್ಪು ಚುಕ್ಕೆ ಇರಲಾರ್ದಂಥ ಹತ್ತು ವರ್ಷ ನೆಹರು ಕಾಲದಲ್ಲಿ ನಡೆದಿರೋದಿಲ್ಲ, ಆದರೆ ಮೋದಿ ಕಾಲದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇರಲಾರ್ದಂತೆ ಸರ್ಕಾರ ನಡೆದಿದೆ. ಅದೇ ರೀತಿ ರಾಜ್ಯ ಸರ್ಕಾರಗಳಲ್ಲಿ ಭ್ರಷ್ಟಾಚಾರ ರಹಿತ ಕರಪ್ಷನ್ ಲೆಸ್ ಗೌರ್ಮೆಂಟ್ನಲ್ಲಿ ರ್ಯಾಂಕಿಂಗ್ ಕೊಟ್ಟರೆ ಅದು ಯೋಗಿ ಆದಿತ್ಯನಾಥ್ ಗೌರ್ಮೆಂಟಿಗೆ ಬರ್ತದೆ. ಹೀಗಾಗಿ ಇವೆಲ್ಲ ಹೊಟ್ಟೆ ಕಿಚ್ಚಿನಿಂದ ಆಗಲಾರದವ್ರು ಹೇಳಿರುವಂಥ ಮಾತು, ಇದಕ್ಕೇನು ಅರ್ಥ ಇಲ್ಲ.
ಈಗ ರಾಮ ಮಂದಿರ ಕಟ್ಟುವ ವಿಚಾರದ ಹಿಂದೆ ಇಟ್ಟಿಗೆ ಕಲೆಕ್ಟ್ ಮಾಡೋದು ಎಲ್ಲಿ ಹೋದವು ಇಟ್ಟಿಗೆಗಳು ಅಂತ?
ಇಟ್ಟಿಗೆಯಲ್ಲಿ ಹಾಕಿದ್ದಾರೆ, ಅವ್ರಿಗೆ ಕಾಣಲ್ಲ. ಈಗ ಎಲ್ಲೆಲ್ಲಿ ಹಾಕ್ಬೇಕಲ್ಲಿ ಹಾಕಿದ್ದಾರೆ, ಅದು ಒಳಗಿರ್ತಾವೆ ಇಟ್ಟಿಗೆ, ಅವ್ರಿಗೆ ಕಾಣಲ್ಲ ಅವ್ರಿಗೆ.
ಸರ್, ರಾಹುಲ್ ಗಾಂಧಿ ಅವರು ಸರ್ ರಾಹುಲ್ ಗಾಂಧಿ ಅವರು ಭಾರತ್ ಮತ್ತೊಂದು ಭಾರತ್ ಜೋಡೋ ಯಾತ್ರೆ ಮಾಡ್ತಾ ಇದ್ದಾರೆ ಪೂರ್ವದಿಂದ ಪಶ್ಚಿಮದ ಕಡೆ.
ಈಗ ನ್ಯಾಯ ಮಾಡ್ತಾಯಿದ್ದಾರೆ, ಬರೀ ಭಾರತ್ ಜೋಡೋ ನ್ಯಾಯ ಯಾತ್ರೆ. ಈಗ ಈಗ ಆದಮೇಲೆ ಎರಡು ರಾಜ್ಯ ಮೂರು ರಾಜ್ಯ ಕಳ್ಕೊಂಡಾರ.
ನ್ಯಾಯ.
ಇದಾದ್ಮೇಲೆ ಯಾವ ಏನು ನನಗೆ ಡೆಲ್ಲಿಯಲ್ಲಿ ಒಂದು ಇದು ಕೇಳಿದ್ರು ರಿಯಾಕ್ಷನ್, ತೆಲಂಗಾಣ ನೀವು ಯಾಕೆ ಸೋತ್ರಿ ಅಂತ. ಅಲ್ಲಿ ರಾಹುಲ್ ಗಾಂಧಿ ಪ್ರಚಾರಕ್ಕೆ ಹೋಗಿಲ್ಲ ಅಂತ. ಅವ್ರು ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲಿ ನಮ್ಗೆ ಭಾಳ ಅನುಕೂಲ ಆಗ್ತದೆ, ಏನು ತೊಂದರೆ ಇಲ್ಲ. ಚಲೋ, thank you.
Okay, thank you sir.
Okay sir, thank you sir. Srikanth Pujari ಮನೆಗೆ ಅಂತ ತಾವು ಭೇಟಿ ಕೊಟ್ಟರು, ಬಿಡುಗಡೆ ಆಗಿಲ್ಲ ಶ್ರೀಕಾಂತ್
ಎಲ್ಲಿ
Srikanth Pujari.
Poojary.
ಒಟ್ಟು ನಿಮ್ಗೆ ಹುಬ್ಬಳ್ಳಿಯವ್ರಿಗೆ ಸುದ್ದಿ ಅಂತೂ ಭಾಳ ಚಲೋ ಸಿಗ್ತೆ.
ಹೌದು ಸರ್, ನ್ಯೂ ಇಯರ್ ಸತಿ ಸೆಲೆಬ್ರೇಟ್ ಮಾಡಿವೇ ಮಾಡಿವಿ ಸರ್.
ನಮಗಿಂತ ನಿಮಗೆ ಜಾಸ್ತಿ ಚಲೋ ಸಿಕ್ಕ ಸರ್.
ಹಾಂ,
ನ್ಯೂ
ಎರಡ್ ಸಾವಿರದ
ಸರ್, ನಮಗೆ ನಮಗಿಂತ ನಿಮಗೆ ಜಾಸ್ತಿ ಚಲೋ ಸಿಕ್ಕ ಸರ್.
ಇಯರ್ ಚಲೋ ಆಗೈತೆ ಸರ್. ಇಲ್ಲ.
ನಿಮಗ್ ಬಾರಿ ಅಸ್ತ್ರ ಆಗಿ ಅಲ್ಲ, ನಿಮಗ್ ಬಾರಿ ಅಸ್ತ್ರ ಸಿಕ್ ಸರ್ ಒಂದು.
ಏ ನಮ್ದೇನು ಬಿಡ್ರಿ.
ರಾಜ್ಯ ರಾಜ್ಯ ಬಿಜೆಪಿ ಕಾಂಗ್ರೆಸ್ನವ್ರು ಕೆಲಸ ಕೊಟ್ಟರು ಸರ್ ಅವ್ರು.
ಅಲ್ಲ ಸರ್, ಇಡೀ ದೇಶ ಒಂದ್ ಕಡೆ ಐತಿ, ಹುಬ್ಬಳ್ಳಿ ಒಂದ್ ಕಡೆ ಆಗೈತೆ ಸರ್ ಈಗ.
ಅಲ್ಲ, ಅಲ್ಲಿ ನಮ್ಮ ದಿಲ್ಲಿ ಒಳಗೆ ಅವ ಇವ ಯಾರೇ ಇಂಡಿಯಾ ಟುಡೇ ಅವರು ಇವರು, what is happening in Hubli, ask Mister Siddaramaiah ಅಂತ. No, why they are behaving like this ಹಿಂಗೆಲ್ಲ ಕೇಳವ್ರು. ಇದೆಲ್ಲ ರೆಕಾರ್ಡ್ ಮಾಡ್ಕೊಳ್ಬೇಡ್ರಿ ಮತ್ತೆ ನೀವು.
ಆಯ್ತು sir,
ಇಲ್ಲ sir, ಸಾಕು.
thank you sir.
Right ರೀ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.